ಶ್ರೀ ಆಧಿಶಕ್ತಿ ಸಲ್ಲಾಪುರದಮ್ಮದೇವಿ ಸುಂಕದಕಟ್ಟೆ, ಬೆಂಗಳೂರು ಬಗ್ಗೆ ವಿವರಿಸುವುದು ಬಹುಪಾಲು ಭಕ್ತರ ನಂಬಿಕೆ ಮತ್ತು ಪರಂಪರೆಯೊಂದಿಗೆ ಸಂಬಂಧ ಹೊಂದಿದೆ. ಆಧಿಶಕ್ತಿ ಸಲ್ಲಾಪುರದಮ್ಮದೇವಿ ಬೆಂಗಳೂರಿನ ಸುಂಕದಕಟ್ಟೆ ಪ್ರದೇಶದಲ್ಲಿರುವ ಪ್ರಸಿದ್ಧ ದೇವತೆ. ಈ ದೇವಿಯನ್ನು ಶಕ್ತಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ ಮತ್ತು ಆಕೆ ದುರ್ಗಾ, ಲಕ್ಷ್ಮೀ, ಸರಸ್ವತಿ ದೇವಿಯ ಸಂಯೋಜನೆಯಂತಿರುತ್ತಾಳೆ. ಆಕೆ ಶಕ್ತಿಯ ಸಂಕೇತವಾಗಿದ್ದು ಭಕ್ತರಿಗೆ ಆರೋಗ್ಯ, ಶಕ್ತಿ, ಶಾಂತಿ ಮತ್ತು ಯಶಸ್ಸನ್ನು ನೀಡುವ ಶಕ್ತಿಯುಳ್ಳ ದೇವತೆ. ಸುಂಕದಕಟ್ಟೆ ಈ ಸ್ಥಳವು ದೇವಸ್ಥಾನದ ಪರಂಪರೆ ಮತ್ತು ಇತಿಹಾಸದಲ್ಲಿ ಮಹತ್ವದ್ದಾಗಿದೆ. ಈ ದೇವಾಲಯವು ಸಾಕಷ್ಟು ಭಕ್ತರನ್ನು ಆಕರ್ಷಿಸುತ್ತಿದ್ದು, ವಿಶೇಷವಾಗಿ ವಾರ್ಷಿಕ ಉತ್ಸವಗಳು, ಹಬ್ಬಗಳು ಮತ್ತು ವಿಶೇಷ ಪಾರಾಯಣಗಳು ನಡೆಯುವ ಸಂದರ್ಭದಲ್ಲಿ ಭಕ್ತಿ ಭಾವನೆ ಹೆಚ್ಚು ತೀವ್ರವಾಗಿರುತ್ತದೆ. ಪೂಜಾ ವಿಧಿಗಳು: ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಅಮ್ಮದೇವಿಯ ಆರಾಧನೆಗೆ ಸಂಬಂಧಿಸಿದ ಹಬ್ಬಗಳು ವಿಶೇಷ ಪ್ರಭಾವ ಬೀರುತ್ತವೆ. ವಿಶೇಷವಾಗಿ ನವರಾತ್ರಿ ಹಬ್ಬದ ಸಮಯದಲ್ಲಿ ದೇವಾಲಯ ಜೀವರಾಶಿಯಂತಾಗುತ್ತದೆ. ಭಕ್ತರು ದೇವಿಯ ಪೂಜೆಯಲ್ಲಿ ತೀವ್ರ ಶಕ್ತಿ, ಶಾಂತಿ ಮತ್ತು ಸಂಕಷ್ಟ ನಿವಾರಣೆ ಅನುಭವಿಸುತ್ತಾರೆ ಎಂಬ ನಂಬಿಕೆ ಇದೆ. ಆಧಿಶಕ್ತಿ ಸಲ್ಲಾಪುರದಮ್ಮದೇವಿ ಕೇವಲ ಒಂದು ದೇವತೆ ಮಾತ್ರವಲ್ಲ, ಆಕೆ ನಮ್ಮ ಜೀವನದ ಸಂಕಷ್ಟಗಳಲ್ಲಿ ಶಕ್ತಿಯ ಮೂಲವಾಗಿದ್ದಾಳೆ. ಆಕೆ ಎಲ್ಲರ ಜೀವನಕ್ಕೆ ಸಂತೋಷ, ಶಕ್ತಿ ಮತ್ತು ಆರೋಗ್ಯವನ್ನು ತರುವ ಶಕ್ತಿಯ ಸಂಕೇತವಾಗಿದೆ. ದೇವಿಯ ಕುರಿತು ಇನ್ನಷ್ಟು ಮಾಹಿತಿಯನ್ನು ಮತ್ತು ಅನುಭವವನ್ನು ಹಂಚಿಕೊಂಡಿದ್ದಾರೆ.
ಸಲ್ಲಾಪುರದಮ್ಮ ದೇವಸ್ಥಾನ ಗ್ರಾಮ ದೇವತೆ ತುಂಬ ಒಳ್ಳೇದಾಯ್ತು. ಬಂದವರಿಗೆಲ್ಲ ಚೆನ್ನಾಗಿ ಆಗಿದ್ದಾರೆ. ಏನೇ ಕಷ್ಟ ಬರಲಿ, ನಂಗೆ ಕಷ್ಟ ಹಿಂಗೆ ಐತೆ ಕಣಮ್ಮ ಅಂತ ಹೇಳ್ಕೊಂಡವ್ರಿಗೆ ಕಷ್ಟ ಪರಿಹಾರ ಮಾಡ್ತಾಳೆ. ಚೆನ್ನಾಗಿ ದೇವಸ್ಥಾನ ಇತ್ತೀಚೆಗಾದ್ರೂ ತುಂಬ ಫೇಮಸ್ ಆಗಿದೆ. ಜನಗಳು ಚೆನ್ನಾಗಿ ಬರ್ತಾರೆ, ಚೆನ್ನಾಗಿದೆ. ಪೂಜಾರೊಬ್ರು ಚೆನ್ನಾಗಿ ಪೂಜೆ ಮಾಡ್ತಾರೆ, ಎಲ್ಲ ನೋಡ್ತಾರೆ ಜನಗಳೆಲ್ಲ. ಪ್ರಸಾದ ಪ್ರತಿನಿತ್ಯ ಪ್ರಸಾದ ಕೊಡ್ತಾರೆ. ಶುಕ್ರವಾರ ಮಂಗಳವಾರ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ. ಜನಗಳೆಲ್ಲ ಚೆನ್ನಾಗಿ ಬಂದು ಹೋಗ್ತಾರೆ.
ಇಲ್ಲಿ ಸುಂಕದಕಟ್ಟೆ ಸಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯುಗಾದಿ ಪ್ರಯುಕ್ತ ತುಂಬಾ ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ದೇವ್ರನ್ನ ನೋಡಕ್ಕೆ ಪ್ರತ್ಯಕ್ಷವಾಗಿ ನೋಡಿದಷ್ಟು ಖುಷಿ ಆಗ್ತಾ ಇದೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಉಯ್ಯಾಲೆ ಸೇವೆ ಬೇರೆ ಮಾಡಿದ್ದಾರೆ. ಇಲ್ಲಿ ಬಂದ್ರೆ ತುಂಬಾನೇ ಒಳ್ಳೆ ಪಾಸಿಟಿವ್ ವೈಬ್ಸ್ ಸಿಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ. ಎಲ್ಲ ಈ ದೇವಸ್ಥಾನಗಳನ್ನ ಇವಾಗ ಬೆಳೆಸ್ಬೇಕು.
ನಮಸ್ತೆ, ನನ್ನ ಹೆಸರು ಸುಮಾ ಅಂತ ಹೇಳಿ. ನಾವು ಇದೇ ಏರಿಯಾದವರೇ. ಈ ದೇವಿ ದರ್ಶನಕ್ಕೆ ಬಂದಿದ್ದೀವಿ. ತುಂಬ ವರ್ಷಗಳಿಂದ ಇದೆ ಇಲ್ಲಿ. ತುಂಬ ಒಳ್ಳೇದಾಗಿದೆ, ತುಂಬ ಖುಷಿ ಆಗ್ತಿದೆ ಬರ್ತಿರೋದು.
ಅಂದರೆ ಮಕ್ಕಳಿಗೆಲ್ಲ, ಅಂದರೆ ಮಕ್ಳಿಗೆ ಆದಾಗ, ಹುಷಾರಿಲ್ಲ ಅಂದಾಗ ಮಕ್ಕಳಿಗೆ ದೃಷ್ಟಿ ತೆಗ್ಸೋಕ್ಕಾಗಿರ್ಬೋದು, ಮನೆಗೆಲ್ಲ ಒಳ್ಳೇದು ಮಾಡ್ಕೊಟ್ಟಿದೆ. ಚೆನ್ನಾಗಿದೆ, ಖುಷಿ ಆಗುತ್ತೆ.
2 ವರ್ಷದಿಂದ ದೇವಸ್ಥಾನ ಓಪನ್ ಆಗಿದೆ, ಒಳ್ಳೇದಾಗಿದೆ. ಬಂದಾಗ್ಲಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಬಯಸ್ತೀನಿ ಒಳ್ಳೇದಾಗ್ಲಿ ಅಂತ. ನಾವು 2 ವರ್ಷದಿಂದ ಮಕ್ಕಳಾಗಿದೆ, ಮಕ್ಕಳಾಗ್ದಿರೋ ಮಕ್ಕಳೆಲ್ಲ ಆಗಿದೆ, ಚೆನ್ನಾಗಿದ್ದಾರೆ. ಇವತ್ತಿನ ದಿವಸ ಏನು ಹೇಳಬೇಕು ಅಂತ ಹೇಳಿದ್ರೆ, ಯುಗಾದಿ ಹಬ್ಬದ ಪ್ರಯುಕ್ತ ಇವತ್ತು ದೇವಿಗೆ ವಿಶೇಷ ದರ್ಶನ ಮಾಡ್ತೀವಿ. ಇವತ್ತು ಮಾಡಿ ಇವತ್ತು ಎಲ್ಲ ಜನಗಳೆಲ್ಲ ಭತ್ತ ಸೋಮ ಸೇರಿರ್ತಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ನಮಸ್ಕಾರ.
ನನ್ನ ಹೆಸರು ಧ್ರುವ ಅಂತ. ನಾನು ಸುಂಕದಕಟ್ಟೆಯವನೇ. 20 ವರ್ಷದಿಂದ ಸುಂಕದಕಟ್ಟೆಲ್ಲೇ ಇದ್ದೀವಿ. ತಾಯಿ ಸೊಲ್ಲಾಪುರದಮ್ಮನ ತುಂಬ ನಂಬಿದ್ದೀವಿ, ತುಂಬ ನಂಬಿಕೆ ಇದೆ. ಒಂದು ಒಳ್ಳೆ ಏನಂತಾರೆ ಧೈರ್ಯ, ಶಕ್ತಿ, ನಂಬಿಕೆ ಇದೆ ಇಲ್ಲಿ. ಏನು ಅಂದ್ಕೊಂಡ್ರು ಹಾಗೆ ಆಗುತ್ತೆ. ಒಂದು ಶಕ್ತಿ ಜೊತೆಲಿ ಯಾವಾಗಲೂ ನಮ್ಮ ಜೊತೆಲಿ ಇರುತ್ತೆ ಅನ್ಬೋದು. ತುಂಬ ಕಷ್ಟ ಕಾಲದಲ್ಲಿ ಇಲ್ಲಿ ಬಂದಾಗೆಲ್ಲ ಕೇಳ್ಕೊಂಡಿದ್ದೀನಿ, ಕೇಳಿದಾಗೆಲ್ಲ ಅದಾಗಿದೆ. ಕೆಲಸಗಳೆಲ್ಲ ಆಗಿರೋ ತುಂಬ ಉದಾಹರಣೆಗಳಿದ್ದಾವೆ. ಎಲ್ಲರೂ ಬರಬೇಕು, ನೋಡಿ ಸಂತೋಷ ಪಡಿ, ಆಶೀರ್ವಾದ ತಗೊಳ್ಳಿ, ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀ ಆಧಿಶಕ್ತಿ ಸಲ್ಲಾಪುರದಮ್ಮದೇವಿ ಸುಂಕದಕಟ್ಟೆ, ಬೆಂಗಳೂರು. ಈ ದೇವಾಲಯವು ಶ್ರೀಮಾನ್ ಭಾಸ್ಕರ್ ಪೀಳಿಗೆಯ ಪರಂಪರೆಯಿಂದ ಗೌರವಿಸಲ್ಪಟ್ಟಿದೆ. ಈ ಸುಂಕದಕಟ್ಟೆ ಪ್ರದೇಶದಲ್ಲಿ ಬೆಂಗಳೂರು ಈಗ ಶ್ರೀಮಾನ್ ಭಾಸ್ಕರ್ ಅವರು ದೇವರ ಪೂಜಾ ವಿಧಿಗಳನ್ನು ಮತ್ತು ದೇವಾಲಯದ ನಿರ್ವಹಣೆಯನ್ನು ಮುಂದುವರೆಸುತ್ತಿದ್ದಾರೆ.
ಇದು ನಾವು ಸ್ಥಾಪನೆ ಮಾಡಿ 2 ವರ್ಷ ಆಯಿತು. ಆಧಿಶಕ್ತಿ ಸಲ್ಲಾಪುರದಮ್ಮದೇವಿ ಅಂತ ಸುಂಕದಕಟ್ಟೆ ಗ್ರಾಮದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದರಿಂದ ಜನಗಳು, ಭಕ್ತಾದಿಗಳು ಸಹಕರಣೆಯಿಂದ ದೇವಿಗೆ ತುಂಬ ಜಾಸ್ತಿ ಜನ ಬರ್ತಾರೆ. ಅವ್ರಿಗೆ ಏನಂದ್ರೂ ಅವರಿಗೆ ಅನುಕೂಲವಾಗಿ ಏನೇ ಅವ್ರು ಏನೇ ಕೋರ್ಕೊಂಡ್ರು, ಏನೇ ಮಾಡಿದ್ರು, ಏನೇ ಮಟ್ಟಿದ್ರು ಅವಳು ದೇವಿ ಅನುಗ್ರಹ ತೋರಿಸಿ ಅವ್ರನ್ನ ಭಕ್ತಾದಿಗಳನ್ನ ಅವ್ರ ಕಷ್ಟ ಸುಖದಲ್ಲಿ ಬೇಡಿದಲ್ಲಿ ಈಡೇರಿಸ್ತಾಳೆ. ಅದರಿಂದ ಇವಾಗ ನಾವು ಸ್ಥಾಪನೆ ಮಾಡಿ 2-2.5 ವರ್ಷ ಆಯಿತು. ತುಂಬ ಜನ ಭಕ್ತಾದಿಗಳು ಬರ್ತಾರೆ.
ಅಡ್ರೆಸ್ ಅಲ್ಲಿ ಇದೆ ಇದು?
ಇದು ಸುಂಕದಕಟ್ಟೆ ಗ್ರಾಮದಲ್ಲಿ ಊರೊಳಗಡೆ ಇದೆ.
ಶ್ರೀ ಆಧಿಶಕ್ತಿ ಸಲ್ಲಾಪುರದಮ್ಮದೇವಿ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ವೇಲೆಯಲ್ಲಿರುವ ಶ್ರೀ ಆಧಿಶಕ್ತಿ ಸಲ್ಲಾಪುರದಮ್ಮದೇವಿಯನ್ನು 9 ಬಾರಿ ತಗುತ್ತಾ ತಮ್ಮ ತಮ್ಮ ಹರಕೆಗಳನ್ನು ಕಟ್ಟಿಕೊಂಡು ಅವರ ಕಷ್ಟಗಳನ್ನು ಹೋಗಿಸಿ ತಮಗೆ ಆಗಬೇಕಾದ ಕೆಲಸವನ್ನು ಶ್ರೀ ಆಧಿಶಕ್ತಿ ಸಲ್ಲಾಪುರದಮ್ಮದೇವಿ ದೇವಸ್ಥಾನದಿಂದ ಈಡೇರಿಸಿಕೊಂಡಿದ್ದಾರೆ.